Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜೈ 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 ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಬಗರುಕುಂ ಸಾಗುವಳಿದಾರರ ಹೋರಾಟಕ್ಕೆ, ಬಗರುಕುಂ ಸಾಗುವಳಿದಾರರ ಹೋರಾಟಕ್ಕೆ. ಇನ್ಕಿಲಾಬ್ ಇನ್ಕಿಲಾಬ್, ಡಿ ಎಸ್ ಎಸ್ ಅಂಬೇಡ್ಕರ್, ಕೃಷ್ಣಪ್ಪಾಜಿ, ಮಾವಳ್ಳಿ ಶಂಕರ್, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಕೊಡೆ, ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಕೊಡಲೇಬೇಕು. ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ,
ತಾಲೂಕು ಆಡಳಿತಕ್ಕೆ, ದಲಿತರ ಮೇಲೆ ಸುಳ್ಳು ಕೇಸ್ ಹಾಕಿರೋ ಎಂ ಎಂನವ್ರಿಗೆ ಭೂಮಿ ಕೊಡಿ, ಭೂಮಿ ಕೊಡಿ,
ನಮ್ಮ ಭೂಮಿ ನಮಗೆ ಕೊಡಿ,
ಭೂಮಿ ಕೊಡಿ, ಭೂಮಿ ಕೊಡಿ,
ನಮ್ಮ ಭೂಮಿ ನಮಗೆ ಕೊಡಿ, ಭೂಮಿ ಕೊಡಿ,
ದಲಿತರಿಗೆ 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 ಭೂಮಿ ಕೊಡದ ತಾಲೂಕು ಆಡಳಿತಕ್ಕೆ, ದಲಿತರಿಗೆ ಭೂಮಿ ಕೊಡದ ತಾಲೂಕು ಆಡಳಿತಕ್ಕೆ
ಹೋರಾಟಕ್ಕೆ, ಬಗರುಕುಂ ಸಾಗುವಳಿದಾರರ ಹೋರಾಟಕ್ಕೆ, ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡಿ,
ಭೂಮಿ ಕೊಡಿ, ಭೂಮಿ ಕೊಡಿ,
ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡಿ. ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಮಿತಿಯ ನಿರ್ಣಯದಂತೆ ರಾಜ್ಯದ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಈ ದಿನ ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ನೀಡುವಂತೆ ಸಾಮೂಹಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಲಿತರಿಗೆ ಭೂಮಿ, ಅಧಿಕಾರ, ವಿದ್ಯೆ ಇವು ದಕ್ಕದ ಹಾಗೆ ಬ್ರಾಹ್ಮಣಶಾಹಿ ವರ್ಗ ಮೊದಲಿನಿಂದನೂ ಕಾಪಾಡ್ಕೊಂಡು ಬಂದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ನಂತರ ಸಂವಿಧಾನ ಜಾರಿಯಾದ ಮೇಲೆ ಭೂಮಿಯ, ವಿದ್ಯೆಯ, ಅಧಿಕಾರದ ಹಕ್ಕುಗಳು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ದಲಿತರಿಗೆ ಸಿಗ್ತಾ ಇದ್ದಾವೆ. ಇದು ಅವ್ರ ಕೈಗೆ ಸಹಿಸ್ಕೊಳ್ಳೋಕ್ಕಾಗದೆ ಹೇಗಾದರೂ ಮಾಡಿ ದಲಿತರನ್ನ ಭೂಮಿಯಿಂದ, ಆಸ್ತಿಯಿಂದ, ಅಧಿಕಾರದಿಂದ ದೂರ ಇಡಬೇಕು ಅನ್ನುವ ಹುನ್ನಾರವನ್ನು ನಿರಂತರವಾಗಿ ನಡೆಸ್ತಾ ಬಂದಿದ್ದಾರೆ.
ಲ್ಯಾಂಡ್ ರೆವಿನ್ಯೂ ಆಕ್ಟ್ ಪ್ರಕಾರ ದಲಿತರಿಗೆ ಇಷ್ಟು ಪರ್ಸೆಂಟ್ ಭೂಮಿಯನ್ನ ರಿಸರ್ವ್ ಇಡಬೇಕು, ಅವರಿಗೆ ಮಂಜೂರು ಮಾಡಬೇಕು, ಭೂಮಿಯನ್ನ ಕೊಡಬೇಕು ಅಂತೇಳಿ ಕಾಯ್ದೆ ಇದ್ರೂ ಕೂಡ ಯಾವುದೇ ತಹಸೀಲ್ದಾರ್ ಆಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ಇದುವರೆಗೂ ಕೂಡ ಭೂಮಿಯಲ್ಲಿ ರಿಸರ್ವೇಷನ್ ಅನ್ನ ಫಾಲೋ ಮಾಡೇ ಇಲ್ಲ. ದಲಿತ ಬಗರುಕುಂ ಸಾಗುವಳಿದಾರರು ಅರ್ಜಿಯನ್ನ ಹಾಕಿ ನಮಗೆ ಸಾಗುವಳಿ ಕೊಡಿ ಅಂತೇಳಿ ನಲವತ್ತು ಐವತ್ತು ವರ್ಷಗಳಿಂದ ಸರ್ಕಾರದ ಮುಂದೆ ಮನವಿಯನ್ನ ಮಾಡ್ತಾ ಇದ್ರು ಕೂಡ ಇಲ್ಲಿಯ ಭೂ ಸಕ್ರಮ ಸಕ್ರಮೀಕರಣ ಸಮಿತಿಯ ಸದಸ್ಯರು ಮತ್ತು ತಾಲೂಕಾಡಳಿತ ದಲಿತರ ಅರ್ಜಿಗಳನ್ನ ಒಂದಲ್ಲ ಒಂದು ಕಾರಣದಿಂದ ವಜಾ ಮಾಡ್ತಾ ಇದೆ. ಕೆಲವು ಕಡೆ ಈ ಭೂಮಿ ಅರಣ್ಯ ಭೂಮಿ, ಇದು ಮಂಜೂರಾತಿಗೆ ಅವಕಾಶ ಇಲ್ಲ ಅಂತೇಳಿ ಅರ್ಜಿಗಳನ್ನ ವಜಾ ಮಾಡಿದೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟಕ್ಕಿಂತ ಹಿಂದೆ ಯಾರು ಭೂಮಿಯನ್ನ ಅರಣ್ಯ ಭೂಮಿಯನ್ನ ಸಾಗು ಮಾಡ್ತಿದ್ದಾರೋ ಅವರಿಗೆ ಭೂಮಿಯನ್ನ ಸಾಗುವಳಿ ಚೀಟಿ ಕೊಡಬೇಕು ಅಂತೇಳಿ ಸರ್ಕಾರದ ಕಾನೂನಿದ್ರೂ ಕೂಡ ಇದನ್ನ ಇಲ್ಲಿ ಬಳಸ್ತಾ ಇಲ್ಲ. ಅರಣ್ಯ ಭೂಮಿಯಲ್ಲಿ ಸಾಗು ಮಾಡ್ತಿರ್ತಕ್ಕಂಥ ದಲಿತರನ್ನ ಭೂಮಿಯಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಕೆಲವು ಕಡೆ ನಲವತ್ತು ಐವತ್ತು ವರ್ಷಗಳ ಹಿಂದೆ ಸಾಗುವಳಿ ಚೀಟಿಯನ್ನ ಕೊಟ್ಟಿದ್ದಾರೆ. ಆ ಭೂಮಿಯನ್ನ ಅನುಭವಿಸ್ತಾ ಬಂದಿರತಕ್ಕಂಥ ರೈತರಿಗೆ ಈಗ ತಹಸೀಲ್ದಾರ್ ಅವರು ಅವರಿಗೆ ನೋಟಿಸನ್ನು ಕೊಡ್ತಾ ಇದ್ದಾರೆ. ಇದು ಅರಣ್ಯ ಭೂಮಿ, ಈ ಭೂಮಿ ನಿಮಗೆ ಮಂಜೂರಾಗಿರೋದು ತಪ್ಪಾಗಿದೆ, ನಿಮ್ಮ ಹತ್ರ ಏನಿದೋ ದಾಖಲೆ ಕೊಡಿ, ನಿಮ್ಮ ಭೂಮಿಯನ್ನ ವಜಾ ಮಾಡ್ತೀವಿ ಅಂತೇಳಿ. ಹಾಗಾದ್ರೆ ಇವ್ರಿಗೆ ಮಂಜೂರು ಮಾಡ್ಬೇಕಂದ್ರೆ ಈ ಪ್ರಜ್ಞೆ ಇರ್ಲಿಲ್ವಾ? ನಾವು ಸರ್ಕಾರದ ಮುಂದೆ ಈಗ ಫಿಫ್ಟಿ ಸೆವೆನ್ ಅರ್ಜಿಯನ್ನ ಕರೆದಿದ್ದಾರೆ, ಅರ್ಜಿ ಹಾಕಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಎಷ್ಟು ಜನ ಅರ್ಜಿ ಹಾಕಿದ್ದಾರೆ, ಇದನ್ನ ಒಂದು ಸಾರಿ ಆದರೂ ಭೂ ಸಕ್ರಮೀಕರಣ ಸಮಿತಿ ಮುಂದೆ ಮೀಟಿಂಗಿಗೆ ತಂದೇ ಇಲ್ಲ ಇದುವರೆಗೂ. ಬಗರುಕುಂ ಕಮಿಟಿ ರಚನೆಯಾಗಿ ವರ್ಷ ಕಳೆದ್ರೂ ಕೂಡ ಇನ್ನೂ ಒಂದು ಮೀಟಿಂಗು ಕೂಡ ಆಗಿಲ್ಲ. ಆದ್ರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಈ ಧರಣಿಯನ್ನು ಹಮ್ಮಿಕೊಂಡಿದೆ, ಸರ್ಕಾರದ ಮೇಲೆ ಒತ್ತಾಯವನ್ನು ಹೇರ್ತಾ ಇದೆ. ರಾಜ್ಯ ಸರ್ಕಾರ ತಕ್ಷಣ ಕಾರ್ಯೋನ್ಮುಖವಾಗಿ ಏನು ಬಗರುಕುಂ ಸಾಗುವಳಿಗೆ form number fifty, fifty three, fifty seven ಅರ್ಜಿಯನ್ನ ಸಲ್ಲಿಸಿ ಭೂಮಿಯನ್ನ ಸಾಗು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅರ್ಹ ದಲಿತರಿಗೆ, ಎಲ್ಲ ಬಗರುಕುಂ ಸಾಗುವಳಿದಾರರಿಗೆ ತಕ್ಷಣ ಸಾಗುವಳಿ ಚೀಟಿಯನ್ನ ಕೊಡಬೇಕು ಅನ್ನುವ ನಿರ್ದೇಶನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನ ಹೊರಡಿಸಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಟಿ ಎಚ್ ಹಾಲೇಶಪ್ಪ, ಮೈಸೂರು ವಿಭಾಗೀಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, Shivamogga. ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಕೊಡಿ, ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಕೊಡಿ.
ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ದಲಿತರು ಹಾಕಿರೋ ಅರ್ಜಿಗಳನ್ನು ವಜಾ ಮಾಡಿರೋ ತಾಲೂಕು ಆಡಳಿತಕ್ಕೆ, ದಲಿತರು ಹಾಕಿರೋ ಅರ್ಜಿಗಳನ್ನು ವಜಾ ಮಾಡಿರೋ ತಾಲೂಕು ಆಡಳಿತಕ್ಕೆ, ದಲಿತರ ಮೇಲೆ ಸುಳ್ಳು ಕೇಸ್ ಹಾಕಿರೋ ಎಂ ಪಿ ಎಂನವರಿಗೆ, ದಲಿತರ ಮೇಲೆ ಸುಳ್ಳು ಕೇಸ್ ಹಾಕಿರೋ ಎಂ ಪಿ ಎಂ ಅಧಿಕಾರಿಗಳಿಗೆ ಭೂಮಿ ಕೊಡಿ, ಭೂಮಿ ಕೊಡಿ.
ನಮ್ಮ ಭೂಮಿ ನಮಗೆ ಕೊಡಿ.